ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದೆ. ನನ್ನ Ganavi Vijay ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ ಸ್ಕಿಪ್ ಮಾಡಿದ್ಮೇಲೆ. ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ ಗೈಸ್ ನಾನು. ನಮ್ಮ ಮನೆಯವರು ಮಕ್ಕಳು ಎಲ್ಲ ಮಲಗಿದ್ದಾರೆ. ನಾನು ಗ್ರೀನ್ ಟೀ ಮಾಡ್ಕೊಂಡಿದ್ದೀನಿ. ಚಪಾತಿ ಹಿಟ್ಟು ಕಲಸಾದ್ಮೇಲೆ ಕುಡಿಬೇಕು. ಹಂಗೆ ಹಾಲು ಕಾಯಿಸ್ತಾ ಇದ್ದೀನಿ ನನ್ನ ಮಕ್ಳಿಗೆ, ನನ್ನ ಹಸ್ಬೆಂಡ್ಗೆ ಟೀ ಮಾಡ್ಕೊಡ್ಬೇಕು. ಇವಾಗ ಅವ್ರಿಗೆ ಮಾಡ್ಕೊಂಡು ತೊಗೊಂಡೋಗೋಣ. ಅವ್ರು ಇಲ್ಲಾಂದ್ರೆ ಎದ್ದೇಳಲ್ಲ. ನಾನು ಟೀ ಮಾಡ್ಕೊಂಡೋಗಿ ತೊಗೊಂಡೋಗಿ ಕೊಡೋ ಗಂಟನೂ ಎದ್ದೇಳಲ್ಲ. ಮಕ್ಕಳು ಎದ್ದಿರ್ತಾರೆ. ಅವ್ರು ಹಾಲು ಕೇಳೋಕ್ಕಿಂತ ಮೊದಲೇ ಮಾಡ್ಕೊಂಡೋಗಿ ಕೊಡೋಣ. ಅವ್ರಿಗೆ ಎದ್ದಾಗೇನು ಎದ್ದೇಳ್ಸೋಣ. ಟೈಮ್ ಆಗಿದೆ ಗೈಸ್, ಆಗಲೇ ತುಂಬ ಟೈಮ್ ಆಗಿದೆ. ಅದರಿಂದ ಎದ್ದೇಳ್ಸೋಣ. ರಾತ್ರಿ ಲೇಟಾಗಿ ಮಲ್ಕೊಂಡಿದ್ರು, ಲೇಟಾಗಿ ಎದ್ದೇಳ್ತಿದ್ದಾರೆ. ನಮ್ಮನವ್ರಿಗೆ ನೈಟ್ ಡ್ಯೂಟಿ. ನಾನು ಲೇಟಾಗಿ ಮಲ್ಕೊಂಡಿದ್ದೆ, ಎಲ್ಲ ಲೇಟಾಗಿ ಮಲಗಿದ್ದು. ಲೇಟಾಗಿ ಎದ್ದೆ ನಾನು. ಎದ್ಬಿಟ್ಟು ಎಲ್ಲ ಕೆಲಸ ಮುಗ್ಸೋಣ ಅಂದ್ಕೊಂಡೆ. ಅಮ್ಮ ಫೋನ್ ಮಾಡಿದ್ರು, ಅಮ್ಮನ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡಿದ್ದೆ. ಇವಾಗ ಚಪಾತಿ ಹಸಿಟ್ಟು ಕಲಿಸ್ಬಿಟ್ಟು ಇಟ್ಬಿಟ್ಟು ಅವರಿಗೆ ಟೀ, ಒಬ್ಬರಿಗೆ ಹಾರ್ಲಿಕ್ಸ್ ಮಾಡ್ಕೊಂಡೋಗಿ ಕೊಡೋಣ. ಅವಾಗ ಸಿಗ್ತೀನಿ ನಿಮಗೆ. ಚಪಾತಿ ಹಿಟ್ಟು ಕಲಸಾಯ್ತು ಗೈಸ್. ಇವಾಗ ಇದನ್ನು ಮಡಗ್ಬಿಟ್ಟು ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚೋಣ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಹೋಗೋಣ. ಇದರಲ್ಲಿ ಕಲಸಿದ್ದು ಬೇರೆ ತಪ್ಪಲೆಗೆ ಹಾಕಿದ್ದು. ಇವಾಗ ಟೀ ಮಾಡ್ಕೊಂಡೋಗಿ ಕೊಡೋಣ. ಫಸ್ಟು ಎಲ್ಲ ವಾಶ್ ಮಾಡ್ಕೊಂಡು ಅವ್ರಿಗೆ ಟೀ ಬೇಡ ಗೈಸ್, ಕಾಫಿ ಮಾಡ್ಕೊಂಡು ಕೊಡೋಣ. ಕಾಫಿ, ಹಾರ್ಲಿಕ್ಸ್ ಎಲ್ಲ ರೆಡಿಯಾಗಿದೆ. ಮಕ್ಳಿಗೆ ಆರಿದೆ ಹಾಲು, ಕಾಫಿ ರೆಡಿಯಾಗಿದೆ. ತೊಗೊಂಡೋಗಿ ಕೊಡೋಣ. ಮನ್ಗಿದ್ದಾರೆ. ನೋಡಿ ನೋಡಿ ನೋಡಿ, ಯಾವ ಸ್ಥಿತಿಲಿ ಮನ್ಗಿದ್ದಾರೆ ಎಲ್ಲರೂ ಅಂತ. ಲೈಟ್ ಆನ್ ಮಾಡಿ ತೋರಿಸ್ತಿದ್ದಾರೆ ನಿಮಗೆ. ಮುದ್ದು, ಮುದ್ದು, ದಿವಿ, ಖುಷಿ, ಎದ್ದೇಳಿ, ಕಾಫಿ, ಹಾಲು.
Good morning.
Very good morning. ಎದ್ದೇಳಿ ಬೇಗ. ನನ್ನ ಮಗ ಎದ್ದ, ಹೇಳಿದ ತಕ್ಷಣ ಎದ್ಬಿಡ್ತಾನೆ ನಮ್ಮ ಖುಷಿ. ನಮ್ಮನೆಯವರು ದಿವ ಮಾತ್ರ ಎದ್ದೇಳಲ್ಲ. Good morning. ಹಾಲಾ?
ತಿಮ್ಮನಿನ ಬಲ್ದ ಕಡೆ ಕರೆಕ್ಟಾಗಿ ಎದ್ದವನೆ ನಮ್ದು ಖುಷಿ. ಬಲ್ದ ಕಡೆನೇ ಮಂಗೆ ಹೆಂಗ್ ಬೇಕಂಗೆ ಮನ್ಗಿದ್ದ. ನಮ್ಮ ದಿವ ಮಾತ್ರ ಎಡ್ದ ಕಡೆನೇ ಎದ್ದೇಳೋದು ಎಷ್ಟು ಹೇಳಿದ್ರು. ಅಂದರೆ ಮಿಸ್ಸಾಗಿ ಎದ್ಬಿಟ್ಟು ಬಂದ್ಬಿಡ್ತಾನೆ ಮರ್ತ್ಕೊಂಡಂಗೆ. ನಾನು ಎದಳ್ಸಕ್ಕಿಂತ ಮೊದಲೇ. ರೀ ಮುದ್ದು,
ಫೋನ್ ಬೆಳಗ್ಗೆನೆ.
ಎದಳಿ ಎದಳಿ ಎದಳಿ.
ಆಯ್ತು, ಆಮೇಲೆ ಆಮೇಲೆ ಮಾಡು.
ಇವಾಗ ಬನ್ನಿ, ಕಾಫಿ ತಂದಿದ್ದೀನಿ.
Thank you.
ಎದ್ದ ತಕ್ಷಣ ಫೋನ್ ಮುಖ ನನ್ನ ಮುಖ ನೋಡಿದ್ದಾರೆ ಗೈಸ್ ಇವತ್ತು. ಏನ್ ಬೇಕು ಮಗ್ನೆ? ಗುಡ್ ಮಾರ್ನಿಂಗ್ ಮೇಡಮ್ ಹಂಗೆ. Good morning Khushi. Divi, good morning baby. Divi,
Cut ಮಾಡಿ ಸಾಕು.
ಬಿಸಿ ಬಿಸಿ bed coffee guys.
Thank you,
ಏನ?
thank you.
Welcome. ನಿದ್ದೆಲೆಯ ಬೆಳಗ್ಗೆ ಹೆಂಡತಿ ಮುಖ ನೋಡ್ಕೊಂಡು ಅವ್ರ ಫ್ಯಾಕ್ಟ್ರಿಲಿ ಅವ್ರ ಓನರ್ ಹತ್ರ ಬೈಸ್ಕೊಳಕ್ಕೆ ಎರ್ದಕ್ ಎದಳ್ರವ.
ಹೋಗಿ ಎದ್ಬಿಟ್ಟು ನೋಡ್ತೈತದು.
ಅವಾಗಲೇ ಎದ್ದಿದ್ದದು. ಎದಳೋ Pappu, ಬಲ್ ಮುದ್ದಾತು ಕೊಡ್ಲಿಲ್ವ ಹಿಂಗ ಅಲ್ಲಮ್ಮ.
Good morning. ಬಾ. ಯಾರು ಬಂದು ಪಪ್ಪಿ ಕೊಡ್ತೀರ ಅಪ್ಪಂಗೆ? ಅವ್ರಿಗೆ ಏನೋ ಒಂದು ಗಿಫ್ಟ್ ಐತೆ ನನ್ನ ಹತ್ರ ಈಗ.
ಬನ್ನಿ ಬೇಗ. ಯಾರು ಆ ಕಡೆ ಕಿತ್ ತಿರ್ಕೊಂಡಿದ್ದು ಪಪ್ಪು? ಓಡ್ಸ್ಕೋದೆ ತಿಂತೀವಿ ಆಮೇಲೆ.
ಬಾ ಬೇಗ ಬಾ, ಬೇಗ ಬಾ, ಬೇಗ.
ಹೋಗ, ಆ ಕಡೆ ತಿರ್ಕೊಂಡಿದ್ದು ಪಪ್ಪು.
ಗಿಫ್ಟ್ ಬೇಕಾ ಬೇಡ? ನಿಂಗೆ ಬೇಕಾ ಗಿಫ್ಟು?
ನಾನ್ ಗಿಫ್ಟ್ ಕೊಡ್ತೀನಿ ನನ್ನ ಮಕ್ಳಿಗೆ. ಏನ್ ಗಿಫ್ಟ್ ಹೇಳು? ಬಟ್ಟೆ.
ಹೊಸ ಬಟ್ಟೆ ತರ್ಸಾಳಮ್ಮ.
ನನ್ನ ಗಂಡಂಗೂ ಗಿಫ್ಟು. ಮುದ್ದು, ನಾನು ಎಷ್ಟೊಂದು ಸಲ ಬುಕ್ ಮಾಡಿದ್ದೀನಿ ನಿನಗೆ ಇದೆಲ್ಲನೂ ಬಟ್ಟೆನ. ಅದು ನಾನು ಯಾರು ದುಡ್ಡಾರಾಗಲಿ ಅದು ನನ್ನ ದುಡ್ಡು ಥರನೇ ತಾನೆ. ನಾನು ಕೆಲಸ ಮಾಡ್ತೀನಿ, ನಾನು ಯೂಟ್ಯೂಬಲ್ಲೆಲ್ಲ ನಾನು ಎಷ್ಟೊಂದು ಸಲ ತರಿಸಿದ್ದೀನಿ ನನ್ನ ಗಂಡ ಅಂತ ಪ್ರೀತಿಲಿ. ನೀನು ಒಂದೇ ಒಂದು ಸಲ ತರಿಸ್ಕೊಟ್ಟಿದ್ಯಾ ಮುದ್ದು? ಒಂದೇ ಒಂದ್ಸಲಿ. ಅದು ಗೇಮಲ್ಲಿ ಗೆದ್ದಿದ್ದೆ ನಾನು. ಕೊಡಿಸ್ತೀನಿ ಅಂತ ಹೇಳಿದ್ದೆ ಬಟ್ಟೆನ.
1000 ರೂಪಾಯಿ ನಿನ್ನ ಹತ್ರನೇ ಐತೆ ತಾನೇ ಅದು?
ಇಲ್ಲ, ದೇವ್ರನ್ನ ಕೊಟ್ಟಿಲ್ಲ ನೀನು.
ಯಾವ ಗೇಮಲ್ಲಿ?
ಯಾವುದೋ ಗೇಮಲ್ಲಿ ಗೆದ್ದಿದ್ದೆ ನಾನು.
ಯಾವ್ದು ಹಳೇದು ಹೇಳ್ತಾ ಇದೆಯಾ?
ಹ್ಞೂ, ನೀನು ಕೊಡಿಸ್ತೀನಿ ಅಂತ ಹೇಳಿದ್ದೆ, ಕೊಡಿಸ್ಲೇ ಇಲ್ಲ ಪಪ್ಪು ನೀನು. ನೀನು ಹೋಗಿ ನಾನೇ ಹೋಗಿ ತಗೋತೀನಿ ಅನ್ಕೊ, ನನ್ನ ತಂದಿದ್ದು ಇಷ್ಟಪಟ್ಟು ಹಾಕೋಬೇಕು ಅಂತ ಹೇಳ್ದೆ. ನಂಗೆ ಫುಲ್ ಖುಷಿ, ತಗೊಂಡು ಕೊಡ್ತಾನೆ ಬಟ್ಟೆನ ಅವನೇನೆ.
ಕೊಡಿಸಿದ್ದೀನಿ ಅನ್ಸುತ್ತೆ.
ಇಲ್ಲ, ಪ್ರಾಮಿಸ್ ಕೊಡ್ಸಿಲ್ಲ.
ಆಯ್ತು ಬಿಡು, ಕೊಡಿಸ್ತೀನಿ, ಯಾಕೆ ಹೇಳ್ತೀನಿ. ಹಾಯ್ ದಿವಿ, ದಿವಿ, ಅಣ್ಣ ತಮ್ಮ ಎದ್ದ, ಓಡ್ಬಾ.
ಬಾಬಿ ಹೇಗದಿವಿ?
ಅಯ್ಯೋ,
ನಿದ್ದೆಗಣ್ಣು ಅದಕ್ಕೆ.
ಯಾರು ಪಪ್ಪಿನೇ ಕೊಡ್ತಾ ಇಲ್ಲ. ಪಪ್ಪಿ ಕೊಡೆ.
ಕೇಸಿ ಕೊಡಮ್ಮ ನಂಗೆ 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 ನಂಗೆ.
ಹೋಗಿ ಹೋಗಿ ಥೂ ಅಂತ.
ಕೊಡಲ್ವಾ?
ನಂಗೆ ನಂಗೆ ದಿವಿ ನಂಗೆ ದಿವಿ.
ಅಪ್ಪಂಗಂತೆ ಫಸ್ಟ್ ಕೊಡು. ಅಪ್ಪ ಎಷ್ಟು ಇಷ್ಟಪಡ್ಬೇಕು ಮನೆ ನಾಟಕ ಆಡ್ಬಾರ್ದಂಗೆ ಕೊಡು. ಕೊಡು ಅಪ್ಪಂಗೆ ಕಿಸಿನ.
ಬಂಗಾರಿ.
ಇಬ್ಬರು.
Thank ಮಗನ.
ಏನು ಗೊತ್ತಾ, ನಮ್ಮ ಮಾಮೂಲಿ ತಂದಿದ್ದೆ ಅದೇ ಚೆನ್ನಾಗೈತೆ. ಇದಕ್ಕಿಂತ ನೀನು ಮಾಮೂಲಿ ತಂದಿಲ್ಲ ಅದು ಚೆನ್ನಾಗೈತೆ ಹುಳಿ ಹುಳಿಯಾಗಿ. ಇದೊಂಥರ ಕೈ ಕೈ ಒಗ್ರೊಗ್ರು.
ಇಲ್ಲಿ ಎರಡು ಥರದ್ದು ಕೊಟ್ಟಿದ್ರು ಕಣ ಇದರಲ್ಲಿ. ನೆನೆ ಕುಡಿದು ಚೆನ್ನಾಗಿತ್ತು ತಾನೆ?
ಇದೇ ಥರ ಆಯ್ತು ಅದು. ಹಾಲು ಕೊಡ್ಲಾ?
ಚಾಕ್ಲೇಟ್ ಮಾಡು.
ಸರಿ. ನೋಡು ನಿಂಗೆ ನೋಡ್ತು ನಿನ್ ಕಳ್ಳ.
ಬಿಗಿ ಹಿಡ್ಕೊಂಡು ಚೆಲ್ಬಿಟ್ಟು ಕುಡಿ ಕುಡಿ ಕುಡಿ. ಕೊಟ್ಬಿಡ ಅವನಿಗೆ.
ಆನು ಕುಡಿ ಫಸ್ಟು, ಚೆಲ್ಲುತ್ತೆ ಪಾಪು.
ಚೆಲ್ಲುತ್ತೆ, ಕುಡಿಯಪ್ಪ.
ಚೆನ್ನಾಯ್ತಾ? ಚೆನ್ನಾಯ್ತಾ ಬೇಬಿ? ಇಲ್ಲಿ ನೋಡು, ಅಮ್ಮನ್ ನೋಡು, ಚೆನ್ನಾಯ್ತಾ?
ಏನು ಗುಳ್ಳೆಗಳಾಗವ ಇಲ್ಲಲ್ಲ.
ಅಲ್ಲಿ ಹೋಗ್ ನೀರಲ್ಲಿ ಆಡೋದು. ಇಷ್ಟ ಆಯ್ತಾ?
ಯಾರಿಷ್ಟ? ಉಯ್, ಇಲ್ಲ ಖಾಲಿ.
Good, very good.
ಎರಡು ಕಡೆ ಮೀಸೆ ಬಂದ್ಬಿಡ್ತಾವೆ ಇವಾಗ ಇಬ್ರು.
ಏನ್ ಗೊತ್ತಾ, ಒಂಚೂರೇ ಹಾಲಿದ್ದು, ಇಲ್ಲಾಂದ್ರೆ ಇಷ್ಟಿಷ್ಟು ಲೋಟದಲ್ಲಿ. ಜಾಸ್ತಿ ಇದ್ದಿದ್ರೆ ದೊಡ್ಡ ದೊಡ್ಡ ಲೋಟದಲ್ಲಿ ಕೊಡ್ತಿದ್ದೆ, ಇಷ್ಟು ದೊಡ್ಡದ್ರಲ್ಲಿ.
ಹೌದಾ? ಹೌದಾ?
ನೋಡಿ ಗೈಸ್, ಇವಾಗ ನಮ್ಮ ನವಿಯವರು ಬೆಂಡೆಕಾಯಿ ಪಲ್ಯ ಮಾಡ್ತೀನಿ ಅಂತೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಹೆಚ್ಚು ಕೊಡ್ಬೇಕಂತ ಇದನ್ನು ಅವ್ರಿಗೆ ಸಣ್ಣದಾಗಿ ಹೆಚ್ಚಕ್ಕೆ ಬರಲ್ಲ ಅಂತ ನನ್ನ ಹತ್ರ ಕಟ್ ಮಾಡಿಸ್ಕೊತಾ ಇದ್ದಾರೆ.
ನೋಡೋಣ ಸಣ್ಣಗೆ ಹೆಚ್ಚುತ್ತೀರ ಅಂತ.
ನನಗೆ
ಹಿಂದೆ ಮುಂದೆ ತೆಗ್ದಾಕ್ಬಿಟ್ಟು ಹೆಚ್ಚಬೇಕು.
ಹೌದಾ? ಸರಿ, ಈ ಟೊಮೊಟೊ ಈರುಳ್ಳಿ ತೆಗೀರಿ, ಹೆಚ್ಚಿಬಿಟ್ಟು ಕೊಡ್ತೀನಿ, ಓಕೆನಾ?
ಅದು ಒಂದು ಪ್ಲೇಟ್ ಹಾಕೊಳ್ಳಿ ನೀವೇ.
ನಾವು ನೀವು ಹಾಕ್ಕೊಡಿ.
ನೀವೇ ಹಾಕೊಳ್ಳಿ.
ಎಲ್ಲರ ಮನೇಲಿ ಸದ್ಯ ತಿಂಡಿ ತಿಂದು ಮುಗಿಸಿರ್ತಾರೆ. ನಮ್ಮ ಮನೇಲಿ ಎಲ್ಪಿ ಕರಿತಾ ಇದ್ದಾರೆ, ಬನ್ರಿ ಅಂತ. ಇನ್ನೇನು ಮಾಡೋದು ಗೈಸ್, ಹೆಲ್ಪ್ ಮಾಡಿಕೊಡ್ಬೇಕು ಅಂತ ಎಂಟಿ ಕಟ್ಕೊಂಡ್ಮೇಲೆ ಅಲ್ಲ.
ಸಾಕು.
ಕಟ್ ಮಾಡ್ಕೊಡಿ ಅಂತ ಹೇಳಿದ್ದಾರೆ. ಕಟ್ ಮಾಡಕ್ ಬರಲ್ಲ ಅಂತ ಅವ್ರಿಗೆ ಸಣ್ಣದಾಗಿ. ನಿಮಗೆ ನಮ್ಮ ವಾಯ್ಸ್ಗಿಂತ ಆಚೆ ಕಡೆ ವಾಯ್ಸೇ ಕೇಳಿಸುತ್ತೆ ಅನ್ಸುತ್ತೆ.
ಅದಕ್ಕೆ ಕಿಟಕಿ ಬಾಗಿಲು ತೆಗಿಬಾರ್ದು, ಅವಾಗ ನಮ್ಮ ವಯಸ್ಸು ಕೇಳ್ಸೋದು.
ಸಾಕಾಯ್ ಸಣ್ಣ?
ಹಾಂ ಸಾಕು.
ಅದು ಎಲ್ಲಿ ನೈಟ್ ಡ್ಯೂಟಿ ಆಗಿರೋದಕ್ಕೆ ಒಂಚೂರು ಲೇಟ್ ಆಗೈತೆ ಅಷ್ಟೇನೆಯ. ಡೇ ಡ್ಯೂಟಿ ಆಗಿದ್ರೆ ಇಷ್ಟೊತ್ತಿಗೆ ಮಾಡಿ 2 ಸಲ ಬಂದಿವ್ರೆ ಅಲ್ಲಿ.
ಲೇಟು ಲೇಟೆ.
ತುಂಬಾ ಹುಳ ತಿಂದೈತಿ ಮುದ್ದು.
ನೋಡ್ಕೋಣ. ನೋಡಿ ಗೈಸ್, ಎಲ್ಲ ಹೆಚ್ಕೊಂಡು ಆಯ್ತು. ಇವಾಗ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆಲಿ ಹುರಿಬೇಕು, ಅವಾಗಲೇ ತಿನ್ನೋಕೆ ಚೆನ್ನಾಗಿರುತ್ತಿಲ್ಲ, ತಿನ್ನೋಕ್ಕಾಗಲ್ಲ. ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಫ್ರೈ ಮಾಡಿ ಇಟ್ಕೋತೀನಿ. ಅಷ್ಟೊತ್ತಿಗೆ ನಮ್ಮ ನವಿ ಚಪಾತಿ ಹೊತ್ಕೊಂಡು ಈ ಕಡೆಗೆ ಬರ್ತಾರೆ ಒಗ್ಗರಣೆ ಹಾಕೋಕೆ. ಇಲ್ಲ ಒಗ್ಗರಣೆ ಅವರೇ ಹೇಳ್ಕೊಡ್ತಾರೆ, ಚಪಾತಿ ಹೊತ್ಕೊಂಡು ನಾನು ಹಾಕ್ತೀನಿ ಅಲ್ವಾ? ಅವ್ರಿಗೆ ಖುಷಿ, ನನ್ನ ಗಂಡ ಎಲ್ಪಿ ಬಂದವನೇ ಮಾಡ್ಕೊಡ್ತಾವನೇ ಪಲ್ಯ ಅಂತ ಫುಲ್ ಎಕ್ಸೈಟ್ ತಾನೇ. ಇದು ಹುರಿಯೋಕ್ಕೆ ಒಂದಿದು ಸೌಟು
ಎಲ್ಲ ಅಲ್ಲ ಹಂಗೆ ಮೇಲೆ ಎಲ್ಲಾನು ತೆಗಿಬಿಡ ಕಣಪ್ಪ. ಅಲ್ಲೇ ಅದು
ಅದಲ್ಲ,
ಆ ಕಡೆ ನೀರೆಲ್ಲ ಬಂತು ಪಾಪ.
ಒಂದು ಪಾತ್ರೆಗೆ ಆಯಿಲ್ ಹಾಕ್ಬಿಟ್ಟು ಫುಲ್ಲು ಹುರಿಬೇಕೀಗ, ಎಲ್ಲ ಹೋಗ್ಬೇಕದು. ಸಾಕು ಆಯಿಲ್ ಎಷ್ಟೆಷ್ಟು
ಕೊತ್ತಂಬರಿ ಸೊಪ್ಪು ಸಾಕು, ಮತ್ತೆ ಇದಕ್ ಬೇರೆ ಹಾಕ್ಬೇಕಲ್ಲ. ಮತ್ತೆ
ಯಾವ್ದಕ್ಕೆ
ಒಗ್ಗರಣೆಗೆ.
ಇದು ಒಗ್ಗರಣೆ ಎಲ್ಲ ಇದು ನೋಡಿ ಗೈಸ್, ಕಟ್ ಮಾಡಿದಾಗ ಈ ಥರ ಬರುತ್ತಲ್ಲ, ಇದೆಲ್ಲ ಹೋಗ್ಬೇಕು, ಅದಕ್ಕೆ ಎಣ್ಣೆಲಿ ಹುರಿಯೋದು. ಗಮ್ಮಂತ ಐತಿ. ನಂದು ಒಂದು ಕೈ ಇರಲಿ ಅಂತ ಬಂದು ನವಿ ಹೆಲ್ಪ್ ಮಾಡ್ಕೊಡ್ತಾ ಇದ್ದಾರೆ.
ಏನ್ ಗೊತ್ತ ಗೈಸ್, ಕಟ್ ಮಾಡೋದ್ಮೇಲೆ ನಮ್ನವರು ನೀರ್ ಹಾಕ್ಬಿಟ್ಟು ತೊಗೊಂಡು
ನನಗೇನು ಗೊತ್ತು, ಅದು ಸ್ವಲ್ಪ ಜಾಸ್ತಿ ಆಗುತ್ತೆ, ಅದಕ್ಕೆ ಬನ್ನಿ ನಾನು ರೆಡಿ ಮಾಡ್ತೀನಿ ಅಂತ ರೆಡಿ ಮಾಡ್ಕೊಡ್ತೀನಿ. ಇನ್ನೇನು ಜಾಸ್ತಿ ಹುರಿಬೇಕಷ್ಟೇ. ಇವರು ಹೇಳಿದ್ರು ನೀರು ಹಾಕ್ಬಾರ್ದು ಅಂತ, ಇವಳಿಗೇನು ಗೊತ್ತಾಗುತ್ತೆ ನಾನು. ಇವಾಗ ಚೆನ್ನಾಯ್ತು ತಾನೇ?
ಚೆನ್ನಾಗಿ ಸೀದಷ್ಟು ಚೆನ್ನಾಗಿರುತ್ತೆ.
ಹ್ಞೂ
ಈ ತರ ಏನದು ಇದಕ್ಕೇನು ಅಂತಾರಲ್ಲ, ಲೋಳೊಳ್ಳೆ ತರ, ಅದ್ರಲ್ಲ ಜಲ್ ಜಲ್ ತರ ಇರಲ್ಲ.
ಹ್ಞೂ ಹೋಯ್ತು ಬಿಡಿ ಇವಾಗ. ಇಲ್ಲ ನಾನು ಅವೆಲ್ಲ ತುಂಬ ಐತಿ, ಏನಪ್ಪ ಇಷ್ಟೊಂಥರ ಐತೆ ಅಂತ.
ಹಿಂಗ್ ಮಾಡ್ಕೊಂಡು ಬೇಜಾರ್ ಮಾಡ್ಕೊತಿದ್ರು ಗೈಸ್, ಮುಖ ಒಂಥರ ಸಪ್ಪಗ್ ಮಾಡ್ಕೋತಿದ್ರು.
ಹ್ಞೂ ಹಾಳಾಗೈತಲ್ಲ. ಬಾಯ್ ಕಡೆ ಆಯ್ತು, ಎದ್ ನಡಿ. ಇಷ್ಟಕ್ಕೆ ನಾನು ಮಾಡ್ತೀನಿ ಹೋಗ್ಬೇಕಿದ್ದ.
ತಡೀರಿ ತಡೀರಿ, ಅಲ್ಲ ತಡೀರಿ, ಇದನ್ನ ಒಂದ್ ಪ್ಲೇಟ್ ತಕೊಂಡಿ ಈ ಇದನ್ನೇ ತೊಳ್ಕೊಂಡು ನೀವು ಮಾಡ್ಬೇಕು ಇವಾಗ.
ಹ್ಞೂ ಆಯ್ತು ಬಾ ಈ ಕಡೆ, ಇನ್ನೊಂದು ಸ್ವಲ್ಪ ಹೋದ್ರು.
ತಡೀರಿ ತಡೀರಿ, ಒಂದ್ ಸ್ವಲ್ಪ ತಡೀರಿ.
ನಂಗೆ ಈ ಮಾಡ್ಬೇಕಾದ್ರೆ ಅರ್ಧಕ್ಕೆ ಬಂದ್ಬಿಟ್ಟು ಹಿಂಗ್ ಕಿತ್ಕೊಬಿಟ್ರೆ ಅಷ್ಟೇನೆಯ. ವಿಡಿಯೋದಲ್ಲೂ ಅಷ್ಟೇನೆ, ನಾನು ಏನಾದ್ರು ಮಾತಾಡ್ಬೇಕಾದ್ರೆ ನಿಲ್ಸು ಸಾಕು, ನಿಲ್ಸು ಸಾಕು ಅಂತಾರೆ. ಆಮೇಲಿಂದ ಇನ್ನೊಂದ್ ಏನಂದ್ರೆ, ನಾನು ವಿಡಿಯೋ ಮಾಡಕ್ಕೆ ಎಡಿಟ್ ಮಾಡು ಅಂತ ಕೊಟ್ಬಿಟ್ಟು ಹೋಗಿರ್ತಾರೆ, ಏನೇನೋ ಫೋಟೋಸ್ ಎಡಿಟ್ ಮಾಡು ಹಂಗೆ ಹಿಂಗೆ ಅಂತ. ಅದನ್ನ ಕೈಯಿಂದ ಕಿತ್ಕೊಂಡಾಗ ಅದೆಲ್ಲ ಕೋಪ ಬರುತ್ತೆ. ಅರ್ಧ ಬರ್ಧ ಮಾಡಿರ್ತೀನಿ, ನಂಗೆ ಫುಲ್ ಅದ್ ಮಾಡಿ ಮುಗಿಸ್ಬೇಕು ಕೆಲ್ಸನ. ನಮ್ಮನೆಯವ್ರು ಏನಂದ್ರೆ ಅರ್ಧ ಬರ್ಧ ಮಾಡಿಸ್ಬಿಡೋದು, ಕಿತ್ಕೊಳ್ಳೋದು ಅವ್ರೇನೆ. ಬನ್ನಿ, ಏನ್ ಟಿವಿ ಹಾಕೊಂಡು ಹೋಗಿ ಕೂತ್ಕೋತಾ ಇದ್ದೀರಾ? ಬನ್ನಿ ಬನ್ನಿ ಬನ್ನಿ. ಏನಂದ್ರೆ ಇವ್ರು ನೀರ್ಗ್ ಹಾಕಿಲ್ಲ ಅಂದಿದ್ರೆ ಈ ತಪ್ಪಲೆ ಇಷ್ಟೊಂದು ಇದಾಗ್ತಿರ್ಲಿಲ್ಲ, ಕ್ಲೀನ್ ಆಗಿರೋದು.
ಆಯ್ತು ಮಾಡಿ. ನೋಡಿ ಗೈಸ್, ಇಲ್ಲಿ ಒಗ್ಗರಣೆ ಹಾಕ್ತಾ ಇದ್ದೀನಿ. ಇಲ್ಲಿ ಈ ಥರ ರೆಡಿ ಆಗಿದೆ ಇದು ಪಲ್ಯಕ್ಕೆ. Tomato, chilli powder, sambar powder, ಹಾಗೆ ಈ ಕಡೆ ಚಪಾತಿ ರೆಡಿ ಆಗಿದೆ. ತಿನ್ಬೇಕು ಅಷ್ಟೇ ಇವಾಗ. ನಮ್ಮ ಮಕ್ಕಳು ಕಾಯ್ತಾ ಇದ್ದಾರೆ.
ಅದೆಲ್ಲ ಉದ್ದಿನಕಾಯಿ ಬೇಳೆ ಎಲ್ಲ ಯಾಕೆ ಹಾಕಿದ್ದೀರಾ?
ಕಡಲೆಬೇಳೆ ಇಲ್ಲ, ಅದಕ್ಕೆ ಉದ್ದಿನಬೇಳೆ ಹಾಕ್ತೀವಿ ಗೈಸ್. ಇಲ್ಲಾಂದ್ರೆ ಹೆಸರು ಬೇಳೆ ಹಾಕಿದೆ, ಅದು ಸಿಗ್ಲಿಲ್ಲ ಕೈಗೆ. ಒಗ್ಗರಣೆಗೆ ಏನಾರು ಒಂದು ಹಾಕ್ಬೇಕು ಅಂತ ನಾನು ಹಾಕಿದ್ದೀನಿ ಗೈಸ್. ಕಡಲೆಬೇಳೆ ಇಲ್ಲ, ಖಾಲಿ ಆಗ್ಬಿಟ್ಟವೆ, ತರಬೇಕು. ಸೊ ಈ ಕಡೆ ನಮ್ಮ ನವಿಯವರು ಒಂದು ಗಾಡಿ ಸುತ್ತ ಚೆಲ್ಲಾಡ್ಕೊಂಡು ಹಸಿಟ ಚಪಾತಿ ಒತ್ತುತ್ತಾ ಇದ್ದಾರೆ.
ಇದು ಜಾರುತ್ತೆ ಮಣೆ.
ಹೌದಾ? ಸರಿ ಹಾಕಿ ಹಚ್ಚಿ. ಈ ಕಡೆ ಚಪಾತಿ ಒತ್ತಿ ಇಟ್ಟಿದ್ದಾರೆ, ತಿನ್ಬೇಕು ಮಾಡ್ಕೊಂಡು. ನಮ್ಮ ಮಕ್ಳಿಗೆ ಹೊಟ್ಟೆ ಹಸ್ದಿರುತ್ತೆ, ಹಾಲು ಕುಡ್ದಿದ್ದಾರಲ್ವ, ಅದಕ್ಕೋಸ್ಕರ ಇವಾಗ ಟೊಮೊಟೊ ಹಾಕೋಣ. ತುಂಬ ಸುಲಭ ಅನ್ಸುತ್ತಲ್ಲ ಇದೆಲ್ಲ ಪಲ್ಯ ಮಾಡೋದು.
ಹ್ಮ್.
ಹೆಣ್ಮಕ್ಳು ಕೆಲಸನೇ ತುಂಬ ಸುಲಭ ಗೈಸ್.
ಅದೇ ನೀನೇ ಡೈಲಿ ಮಾಡ್ಕೊಟ್ಬಿಡೋದು.
ಅಡುಗೆ ಮಾಡೋದು
ಸುಲಭ ಅಲ್ವಾ? ಹಿಂಗೆ ಹೆಲ್ಪ್ ಮಾಡಿ, ಓಕೆನಾ?
ಹ್ಞೂ, ಓಕೆ.
ಇವಾಗ ಹುಳ ಆದ್ರೆ ಹೆಂಗೆ ಎಸ್ತಾ ಇದೆ ಹೇಳಿ?
ಇಲ್ಲಿ ಸೀದೋಯ್ತೈತೆ ಅಲ್ಲಿ ಪಾತ್ರೆ. ನಿನ್ನ ಜೊತೆ
ಬ್ಯಾಲೆನ್ಸ್ ಇದೈತಲ್ಲ, ನೀನ್ ವಿಡಿಯೋ ಮಾಡ್ಕೊಂಡು ಕ್ಲೀನಾಗಿ ಮಾಡ್ಲಿಲ್ಲ, ನಮಗೆ ಹೆಂಗ ಹೆಂಗ ಮಾಡಿಸಿದ್ರ
ನಿನ್ನ ಜೊತೆ ಮಾತಾಡ್ಕೊಂಡು ಸೀದೋಯ್ತಿರೋದು.
ನನ್ ಜೊತೆ ಮಾತಾಡ್ಕೊಂಡು ಫೋನಲ್ಲ.
ಹ್ಞೂ, ನೋಡಿ ಗೈಸ್, ತಳ ಎಲ್ಲ ಸೀಸ್ಬಿಟ್ಟಿದ್ದೀನಿ ಈಗ. ಅದಕ್ಕೆ ಉರಿ ಕಮ್ಮಿ ಮಾಡಬೇಕು.
ಇವಾಗಾರ ಗೊತ್ತಾಯ್ತಲ್ಲ ಹೇಳು.
ನನ್ನ ಹೆಂಡತಿ ಭದ್ರಾಗಿರ್ಬೇಕಾದ್ರೆ ಯಾಕೆ ತಲೆ ಕೆಡಿಸ್ಕೋಬೇಕು ಗೈಸ್? ತೊಳ್ಕೊತಾಳೆ ಉಜ್ಜಿ ಉಜ್ಜಿ ಉಜ್ಜಿ. ಇನ್ನೂ ಒಂದು ಬ್ರಷ್ ಬೇಕಾ ಹೇಳೋ, ತಂದ್ಕೊಡ್ತೀನಿ ಅಂತ. ಓಕೆನಾ?
ಆಯ್ತು, ಇವತ್ತು ಹೋಗ್ಬಿಟ್ಟು ಜಾರ್ ರಿಪೇರಿ ಮಾಡ್ಕೊಂಡ್ಬಂದು, ಇಲ್ಲಾಂದ್ರೆ ಹೊಸ ಜಾರಿ ತಗೊಂಡು.
ಬೇಡಪ್ಪ, ರಿಪೇರಿ ಮಾಡಿಸ್ಕೊಂಬರ್ತೀನಿ. ನೆಕ್ಸ್ಟ್ ಏನು ಹಾಕ್ಬೇಕು ಟೊಮೆಟೊ ಆದಮೇಲೆ?
ಹಂಗ.
ಇದು ಸಾಂಬಾರ್ ಪೌಡ್ರು, ಧನಿಯಾ ಪುಡಿ ಹಾಕ್ತಾರಾ?
ಅದೆಲ್ಲ. ನಾನು ಹಾಕ್ತೀನಪ್ಪ. ಧನಿಯಾ ಪುಡಿ, ಗರಂ ಮಸಾಲೆ ಎಲ್ಲ ಹಾಕಲ್ಲ.
ಗರಂ ಮಸಾಲ, ಹ್ಞೂ,
ಖಾರದ ಪುಡಿ, ಧನಿಯಾ ಪುಡಿ, ಸಾಂಬಾರ್ ಪೌಡರ್.
ಮೂರನ್ನ ಹಾಕ್ತೀಯಾ? ಹ್ಞೂ, ಸರಿ, ಓಕೆ.
ಅದಿದು ಇವಾಗ ಅದಾಕ್ಬೇಕು.
ಇದು ಹಾಕ್ಬೇಕಾ?
ಬೆಂಡೆಕಾಯಿ.
ಹಾಕ್ಬಾ ಹಂಗೆ.
ನಮ್ಗೆ ಹಾಕಕ್ಕಾಗಲ್ಲ ಇವಾಗ ಬಂದು ನಾವು ಚಪಾತಿ ಹೊತ್ತಾ ಇದ್ದೀವಿ.
ಆಯ್ತು ಬಿಡು, ನಾನೇ ಹಾಕ್ಬೇಕು. ಲೇಟ್ ಆಗುತ್ತೆ ಅಂತ ಹೇಳೋದು ನಾವು.
ಇದು ಲೇಟ್ ಆಗೈತೆ.
ಟೈಮ್ ಎಷ್ಟಾಗಿದೆ ಹೇಳಿ ಗೈಸ್? 10:30. ಇವಳು ಎದ್ದಿರೋದು 7:30. ತಿಂಡಿ ಮಾಡ್ಕೊಡ್ತಾ ಇರೋದು 10:30ಗೆ. ಏನು ಹೇಳೋಣ?
ಏನು ಯಾವಾಗ್ಲೂ ಮಾಡ್ತೀನ ಅದೇ ರೀತಿ?
ಯಾಕೆ ಲೇಟ್ ಇವತ್ತಾ? ಗಂಡ ಏನು ಹೇಳಲ್ಲ ಕೇಳಲ್ಲ ಅಂತ ಗೈಸ್. ಇವಳು ಮಾಡಿದ್ದೇ ಆಟ, ಆಡಿದ್ದೇ ಆಟ, ಮಾಡಿದ್ದೇ ಊಟ ಅನ್ನಂಗೆ ಆಗೈತೆ ನಮಗೆ.
ಏನಿಲ್ಲ ಗೈಸ್, ಬೇಗ ಮಾಡ್ಬೇಕಾಯ್ತು, ನಾಳೆ ಬೇಗ ಮಾಡ್ಕೊಡ್ತೀನಿ.
ಸರಿ ಆಯ್ತು. ಫೈನಲಿ ನನ್ನ ಕೆಲಸ ಮುಗಿಸಿದ್ದೀನಿ ಗೈಸ್, ಪಲ್ಯ ಮಾಡಿ. ಇವಾಗ ಏನಿದ್ರು ನಮ್ಮ ನವಿ ಕೆಲಸ ಇದು ಕ್ಲೀನ್ ಮಾಡ್ಕೊಂಡು ಚಪಾತಿ ಬೇಯಿಸ್ಕೊಡೋದು. ಇಲ್ಲಿ ನಮ್ಮ ಮಕ್ಕಳು ಕುತ್ಕೊಂಡು ಏನು ಮಾಡ್ತಾ ಇದ್ದಾರೆ ಪಾಪ. ಇಷ್ಟು ದಿನ ಸಿಸ್ಟಮ್ ಕೊಟ್ಟಿರಲಿಲ್ಲ ಗೈಸ್, ಇವಾಗ ಕೊಟ್ಟಿದ್ದೀನಿ ರೆಡಿ ಮಾಡಿ. ಆಯಿತು ನೋಡು, ಎಲ್ಲ ABCD ಬರ್ತೀನಿ ನಿಂದು. ಆಯಿತು, ಕುತ್ಕೊಂಡು ನೋಡು. ಅವನೇನಾರು ABC computer ನೋಡಬೇಕು ಅಂದ್ರೆ ಗೊಂಬೆ ಆಟನ ABCDನ ಬರ್ದ್ಬಿಟ್ಟು ಹೋಗ್ಬೇಕು. ಅದಕ್ಕೆ ಬರ್ದ್ಬಿಟ್ಟು ಅವ್ನು ನೋಡಿ ಗೈಸ್, ನಮ್ಮ ಹೆಸರೆಲ್ಲ ಬರೆಯೋಕೆ ಹೇಳ್ಬಿಡ್ತಾರೆ ಅಂತ ದಿವಿತ್ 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 6 ಸತಿ ಬರ್ದಿದ್ದಾನೆ ಕಳ್ಳ. ನಿನ್ನ ಹೆಸರನ್ನೇ 6 ಸತಿ ಬರೀ ಅಂತ ಯಾರಪ್ಪ ಹೇಳಿದ್ದು? 1 2 3 ಎಲ್ಲಿ, ನನ್ನ ಹೆಸರಲ್ಲಿ, ಅಮ್ಮನ ಹೆಸರಲ್ಲಿ, ಖುಷಿ ಹೆಸರಲ್ಲಿ? ಹಾಂ ಬನ್ನಿ ತಿಂಡಿ ಮಾಡೋಣ. ತಿಂಡಿ ಬೇಡವಾ? ಆಯ್ತು ನೋಡು. ನೋಡಿ ಗೈಸ್, ನಾವು ಬಿಸಿ ಬಿಸಿ ಚಪಾತಿ ಮಾಡಿಕೊಟ್ರೆ ಚಪಾತಿ ಬೇಡವಂತೆ ಅನ್ನ ಬೇಕು ಅಂತ ಹಾಕ್ಸ್ಕೊಂಡಿದ್ದಾನೆ ಇವನಂತ ಎಲ್ಲೋ ನೋಡಿಲ್ಲ ನಾನು. ಅಯ್ಯೋ, ಈ ಕಡೆ ನಮ್ಮ ಪಾಪ ಖುಷಿ ತಿಂತೈತೆ, ಇಲ್ಲಿ ನಮ್ಮ ದವಿ, ಇಲ್ಲಿ ನಾನು. ಇದು ಮಾತ್ರ ಏನೋ ಸ್ಪೆಷಲ್ ಆಗೋಯ್ತು ನಮ್ಮ ಮನೇಲಿ, ಬಿಸಿ ಬಿಸಿ ತಿನ್ನೋದ್ಬಿಟ್ಟು. ತಿನ್ನೋ ಇವಾಗ.
ನಾನು ತಿನ್ನೋದು.
ಈಗ ಅನ್ನ ತಿಂದಿಲ್ಲ ಅನ್ಕೋ. ಇವನ್ ಪ್ಲ್ಯಾನ್ ಏನು ಅಂತ ಗೊತ್ತು ಗೈಸ್ ನಮಗೆ, ಆದರೆ ನಾವು ಅವನ ಪ್ಲ್ಯಾನ್ ಪ್ರಕಾರ ನಾವು ಹೋಗಲ್ಲ.
ಇವತ್ತು ಸೋಮವಾರ ಗೈಸ್, ನಮಗೆ ಚಿಕನ್ ಬೇಕು ಅನ್ಸೈತೆ. ಇವತ್ತು ಸೋಮವಾರ, ಮಕ್ಳಿಗೂ ಹಿಂಗ್ ಕಟ್ನೇಟ್ ಮಾಡ್ತೀವಿ, ಮಕ್ಳಿಗೂ ಕೊಡಲ್ಲ ಗೈಸ್ ನಾವು. ಇವಾಗ ಕಲಿಯೋದೇ ಮುಂದೆ ಕಲಿತಾರೆ, ಇಲ್ಲಾಂದ್ರೆ ಗಂಡ್ ಮಕ್ಳಿಗೆ ಹುಡುಗರು ಬೇಕು ಅಂತಾರೆ.
ತಿಂದ್ಬಿಟ್ಟು ಸಿಗ್ತೀವಿ ಆಮೇಲೆ, ಓಕೆನಾ? ಬಾಯ್ ಮಾಡು.
ಬಾಯ್ ಬಾಯ್
ಬಾಯ್
ಬಾಯ್ ಬಾಯ್.
ಚಟುಪಟೆ
ತಿಂಡಿ ಎಲ್ಲ ಆದಮೇಲೆ ಗೈಸ್ ನಮ್ಮ ನವಿ ಮಾವಿನಕಾಯಿ ಕುಯ್ ಕೊಡ್ತಾ ಇದ್ದಾರೆ ನಮಗೋಸ್ಕರ.
ಇಲ್ಲ, ನೀವು ನಮಗೆ ಕೊಡಿ, ನಾವು ನಿಮ್ಗೆ ಕಿತ್ಲೆಹಣ್ಣು ಬಿಡಿಸ್ಕೊಡ್ತೀನಿ.
ಮೋಸ ತಾನೇ ಇದು.
ಹಾ, ನಿಮಗೆ ಕಿತ್ಲೆಹಣ್ಣು, ಮಾವಿನಕಾಯಿ ನೀವು ತಿನ್ಬಾರ್ದು, ಹೊಟ್ಟೆ ನೋವು ಬರುತ್ತೆ.
ನಮಗೂ ಮಾವಿನಕಾಯಿ ತಿನ್ಬೇಕು ಅನ್ಸುತ್ತೆ. ಲೇ ಒಂದ ಮಗ ತಿನ್ನು, ಹೊಟ್ಟೆ ನೋವು ಬರುತ್ತೆ ನಿಂಗೆ.
ಏನ್ ಹೊಟ್ಟೆ ನೋವು ಬರಲ್ಲ. ಪ್ಲೀಸ್ ನಮಗೆ ಕೊಡಿ ಇವಾಗ, ಅವಾಗ ಮಾಡ್ಕೊಡಿ, ನಾವು ಕಿತ್ಲೆಹಣ್ಣು ಬಿಡಿಸ್ಕೊಡ್ತೀವಿ.
ಸರಿ ಓಕೆ, ಸಖತ್ತಾಯ್ತು ಮಾವಿನಕಾಯಿ ಸ್ವೀಟ್.
ಆರೆಂಜ ಮುದ್ದು ಪ್ಲೀಸ್.
ನಾವು ಒಂದು ಪೀಸ್ ತಿನ್ನಂಗಿಲ್ವಾ?
ಹ್ಮ್ ಹ್ಮ್ ಮುದ್ದು ಆ ಕಡೆ
ನಂಗದು
ಮಾವಿನಕಾಯಿ ತಿನ್ನಂಗಿಲ್ಲ ಯಾರು ಅಂತೀವಿ, ಹೊಟ್ಟೆ ನೋವು ಬರುತ್ತೆ. ಹೊಟ್ಟೆ ನೋವು ಅನ್ಬೇಕು ನೀನು, ಹಬ್ಬ ಮಾಡ್ತೀನಿ.
ಹೋಗ ನಂದದು ನೋಡು.
ಇಲ್ಲಿ ಕೊಡ್ತೀನಿ, ಕೊಡ್ರಿ ಅವ್ರಿಗೆ,
ನಂಗೆ ಬೇಕು ದೊಡ್ಡದು, ನನಗೆ ಬೇಕು.
ಕೊಡಿ ಅನ್ನಿ.
ಇಲ್ಲ ಐತಿ ಬಿಡವ, ಅದು ಬೇಡ, ಚೆನ್ನಾಗಿಲ್ಲ. ಕೆಳಗಡೆ ಎಲ್ಲ ಬಿದ್ದಿತ್ತು.
ಹಾ, ಕೊಡಲ್ಲ ನಿಂಗೆ.
ಕೆಳಗಡೆ ಬಿದ್ದಿತ್ತು, ಅದು ಅಪ್ಪ ತಿಂದ.
ಸ್ಟೇಷನ್ ನಡೀರಿ, ಉಳಿದದ್ದನ್ನ ಅಲ್ಲೇ ಮಾತಾಡೋಣ.
ನೋಡಿ ಗೈಸ್, ಇಲ್ಲಿ ಗಾಳಿಪಟ ಸಿನಿಮಾ ನೋಡ್ಕೊಂಡು
ಕೊಟ್ರಿ ಏನೀಗ?
ಮಾವಿನಕಾಯಿ ತಿಂತಾ ಇದ್ದಾರೆ. ಹೊಟ್ಟೆ ನೋವು ಬರುತ್ತಾ ಬರಲ್ವಾ?
ಬರಲ್ಲ.
ಅಯ್ಯೋ, ಅಷ್ಟು ತಿಂದು ಹೊಟ್ಟೆ ನೋವು ಬರೋದಲ್ಲ, ಇನ್ನೇನು ಬರುತ್ತೆ?
ಒಂದೇ ಮಾವಿನಕಾಯಿ ಅದು ಪುಟ್ ಪುಟ್ಟದಾಗ ಕಟ್ ಮಾಡಿದ್ರೆ ಜಾಸ್ತಿ ಕಾಣೋದು ಅಷ್ಟೇ.
ಯಪ್ಪ, ಒಂದು ಬಟ್ಲು ತುಂಬ ತಿಂತಾ ಇದ್ದಾಳೆ.
ಮುದ್ದು, ಅದು ಪುಟ್ ಪುಟ್ಟ ಕಟ್ ಮಾಡಿದ್ದೀನಲ್ಲ, ಅದರಿಂದ ಹಂಗ್ ಕಾಣುತ್ತೆ ಅಷ್ಟೇನೆಯ.
ನಾವಿಬ್ರು ಇಲ್ಲಿ ಸಿನಿಮಾ ನೋಡ್ಕೊಂಡು ಇಲ್ಲಿ ತಿಂತಾ ಇದ್ರೆ, ಅವರಿಬ್ರು ಇಲ್ಲಿ ಹಾಸಿಗೆ ಮೇಲೆ ಕೂತ್ಕೊಂಡು ಹಣ್ಣು ತಿಂತಾ ಇದ್ದಾರೆ.
ನುಡಿತು.
ಅಯ್ಯೋ, ಖಾಲಿ ಖುಷಿದು.
ಈ ಸಮಯಕ್ಕೆ ಈ ಊರೊಳಗೆ ಆಟೋ ಬರ್ತಿದೀಯಾ?
ಚಿಂಟು ಟಿವಿ ನೋಡ್ತಾ ದೆವ್ವನಾ? ಭಯ ಆಗಲ್ವಾ
ನಾನಂದ್ರೆ
ನಿಂಗೆ? ಭಯನಾ? ಆಯ್ತು ನೋಡು. ನಮ್ಮ ನವಿಗೆ ಫೇವ್ರೆಟ್ ಸಿನಿಮಾ ಗಾಳಿಪಟ. ಅಲ್ಲ, ನನಗೆ ಫೇವ್ರೆಟ್.
ನಾನು ಎಲ್ಲದನ್ನು ಇಷ್ಟಪಡ್ತೀನಿ guys.
ಹೌದಾ?
ಅದಿಷ್ಟ ಇದಿಷ್ಟ ಅಂತ ಏನಿಲ್ಲ. ಆದರೆ ಸುದೀಪ್ ಸರ್ ಮೂವಿಗಳು ಮಾತ್ರ ಯಾವುದು ಮೂವಿ ಬಿಡಲ್ಲ, ಎಲ್ಲದೂ ನೋಡ್ತೀನಿ.
ಹೌದಾ?
ಇದನ್ನ ಬೇಕಾದ್ರೆ ಸ್ಕಿಪ್ ಮಾಡ್ಬಿಡ್ತೀನಿ. ಅವ್ರದ್ದು ಮಾತ್ರ ನೋಡಿ.
ಹಳೆ ಫಿಲಮ್ ಎಲ್ಲ ನೋಡಿದ್ಯಾ ಸುದೀಪ್ ಸರ್ದು? ದಮ್ ನೋಡಿದ್ಯಾ?
ಹ್ಞೂ, ನೋಡಿ.
ಏನು ಸ್ಟೋರಿ ಹೇಳು.
ಆ ಸ್ಟೋರಿಗೆ ಇಲ್ಲ, ಹೇಳಕ್ಕಿಲ್ಲ ನಾನು. ನೋಡ್ತೀನಿ guys, ಪ್ರತಿಯೊಂದು ಮೂವಿನೂ ನೋಡಿದೀನಿ.
ಅದೇ ನೋಡಿದ್ಯಾ? ಚೆನ್ನಾಗಿ ಹಿಟ್ಟಾಗಿರೋವಂಥವು ಅಷ್ಟೇ ಕತೆಗಳು ನೆನಪಿರ್ತವೆ ಹಳೆ ಸಿನಿಮಾಗಳು.
ಹಾ, ಅದೆಲ್ಲ ಹೇಳ್ಕೊಂಡು ಕೂತ್ಕೊಳ್ಳೋದು.
ಹುಚ್ಚ ಸಿನಿಮಾ ನೋಡಿದ್ಯಾ?
ಹಾ,
ಏನು ಸ್ಟೋರಿ ಹೇಳು.
ಅದಿಷ್ಟ ಇಲ್ಲ ಹುಚ್ಚ.
ಎಷ್ಟು ಸಖತ್ತಾಗಿದೆ ಸಿನಿಮಾ.
ಸಾಂಗ್ಗಳು ಚೆನ್ನಾಗಿದೆ, ಸಾಂಗ್ ಇಷ್ಟ ಆಗುತ್ತೆ.
ಫಿಲಮು ಚೆನ್ನಾಗಿದೆ, ಲಾಸ್ಟಲ್ಲಿ ಹುಚ್ಚಾಗೋದು ಚೆನ್ನಾಗಿಲ್ಲ. ಅದು ಬಿಟ್ಟರೆ ಎಲ್ಲ ಸೂಪರ್ ಸಿನಿಮಾ.
ಅಂದ್ರೆ ಎಲ್ಲರೂ ಅದನ್ನೇ ಇಷ್ಟಪಡ್ತಾರೆ, ನನಗಿಷ್ಟ ಇಲ್ಲ ಅವ್ರು ಹಂಗೆ ಕಾಣೋದು.
ಮಧು ಒಂದು ಪೀಸ್ ಚಿಕನ್ ಪೀಸು ಸಹ ಕೊಟ್ಬಿಡ್ತಲ್ಲ ಗೈಸ್. ಈ ಮಾವಿನಕಾಯಿ ಒಂದು ಪೀಸ್ ಕೊಡಲ್ಲ. ಪ್ರೆಗ್ನೆಂಟರ್ ಹಿಂಗೆ ತಿನ್ನಲ್ಲ, ಹಂಗೆ ತಿಂತಾವಳೆ. ಬಕ್ಕಾಸುರಿ ನೀನು ಕೊಡು.
ಸರಿ, ಕೊಡ್ತೀನಿ.
ಅಯ್ಯಪ್ಪ, ತುಂಬ ಜಾಸ್ತಿ ಆಗೋಯ್ತು.
ಅದು ಕೊಟ್ಟಿರೋದೇ ಜಾಸ್ತಿ ನಿಮಗೆ.
ಸಖತ್ತಾಗಿದೆ ಇನ್ನೊಂದು ಪೀಸ್.
ಹ್ಞೂ, ನಾನು ಕೊಡಲ್ಲ.
Please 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 ಕೊಡು. ಇವಳು ಕೊಟ್ಟಿಲ್ಲ ಅಂದ್ರೆ ಇನ್ನೊಂದು ಐತೆ ಗೈಸ್.
ಕಸ್ಟಮರ್ ಮತ್ತು ನಾಳೆಗೆ ಮಾಡಿಕೊಂಡಿರೋದು.
ಮತ್ತೆ ಕೊಡು.
ಹ್ಮ್.
ಕೊಡೋದಾದ್ರೆ ಕಿತ್ಕೊಂಡ್ ತಿಂತೀನಿ ಅದನ್ನ.
ನಾನು ತರ್ಸ್ಕೊತೀನಿ ನಾಳೆಗೂ ಆಮೇಲೆ ತಗೊಳ್ಳಿ. ನಾನು ತರ್ಸ್ಕೋದಿಲ್ಲ ಅಂದ್ರೆ ಕೇಳಿ ನಾಳೆಗೆ.
ಒಂದು ಪೀಸ್ ಕೊಡು ಅಂತ ಇರೋದು ನಾನು.
ಕೊಡಲ್ಲ ನಾನು.
ಆಯ್ತು, ಅದೇ ತಿನ್ಕೋತೀನಿ.
ಆಯ್ತಾಯ್ತು.
ದೊಡ್ಡದು ಕೊಟ್ರೆ ನಾನು ಬಿಡೋದು.
ಹ್ಮ್ ಹ್ಮ್
ಬನ್ನಿ ಗೈಸ್, ನಾವು
ಪ್ಲೀಸ್ ಪ್ಲೀಸ್ ಮುದ್ದು ತಗೋ.
ದೊಡ್ಡದು ಕೊಡು.
ಆಯ್ತು.
ಕೊಡ್ತಿಲ್ಲ, ಇಲ್ಲಿ ನೋಡು, ನೋಡ್ತಾ ಇದ್ದೀನಿ, ಇಲ್ಲಿ ನೋಡು. ಹಂಗ ಅದ್ ಬೇಡ, ನಂಗೆ ಸಿಪ್ಪೆ ಇರೋದು ಬೇಕು.
ಸಿಪ್ಪೆ ಐತೆ.
ದೊಡ್ಡದು ಕೊಡ್ಲಿಲ್ಲ.
ನೋಡಿ ಗೈಸ್, ಎಷ್ಟು ದೊಡ್ಡದಾಗೈತೆ, ಸಿಪ್ಪೆ ಐತೆ. ನೀನ್ ಡೌ ಮಾಡ್ಕೊಂಡ್ ಬರ್ಬೇಡ, ನಿನಗ್ ಕೊಡಲ್ಲ. ಖಾರ ಪುಡಿ ಹಾಕಿದೀನಿ, ಸಾಕು.
ಕೊಡು ಅಂತ. ಹಾಕ್ಸ್ಕೊಡು ಅಷ್ಟ.
I hate you so much. ಒಡೆವ ಖುಷಿ ಅಮ್ಮಂದು ಖಾರ ಅದು ಅನ್ನು ತಿನ್ಬಾರ್ದು ಅನ್ನಮ್ಮ.
ನಮ್ಮೂರಿನ ದೆವ್ವನ ಸಹ ಹಿಂಗೆ ತಿನ್ನಲ್ಲ ಗೈಸ್, ತಿನ್ಕೊಂಡ್ಬಿಡ್ತು.
ಎಷ್ಟು.
ಇಷ್ಟೊಂದು ಒಂದೇ ಸಲ ತಿಂದು ಪಕ್ಕ ಹೊಟ್ಟೆ ನೋವು ಬರುತ್ತೆ. ಪ್ರೆಗ್ನೆಂಟಲ್ಲಿ ಹಿಂಗೆ ತಿಂತಿದ್ದ, ಅವಾಗ ತಿನ್ನಂಗಿಲ್ಲ ತಾನೆ, ಹೊಟ್ಟೆ ನೋವು ಬರುತ್ತೆ.
ಇಲ್ಲ.
ಅವಾಗ ಹಣ್ಣು ತಿನ್ನಿವೆ, ಹಣ್ಣು ತಿಂದ್ಬಿಟ್ಟು ಅಯ್ಯಪ್ಪ ಗೊಜ್ಜೆ ನೀರೆಲ್ಲ.
ಗೊಜ್ಜೇನಿರಲ್ಲ ಮತ್ತದು ಖಾರ ಉಪ್ಪು ನೀರು.
ನೀನು ಎಷ್ಟು ಗೊಜ್ಜೆ,
ನೀನು ಗೊಜ್ಜೆ, ನಾನಲ್ಲ. ಕಳಿ ಎತ್ ಮಡಿ.
ಒಂದೇ ಒಂದು ಪೀಸ್ ಕೊಟ್ಟ.
ಕೊಡ್ಲಿಲ್ವಾ? ವಿಡಿಯೋದಲ್ಲಿ ಐತಪ್ಪ, ಪ್ರೂಫು, ಪ್ರೂಫ್ ವಿಡಿಯೋದಲ್ಲಿ ಐತೆ.
ಒಂದೇ. ಒಂದೇ, ಅದು ಕಟ್ ಮಾಡ್ತೀನಿ.
ಏಯ್, ಚೆನ್ನಾಯ್ತು.
ಆಯ್ತು ಬಿಡಪ್ಪ, ಹೋಗ್ಲಿ ತಿಂದಿ.
ಗೈಸ್, ಮತ್ತೆ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ ವಿಡಿಯೋನ. ನಮ್ಮನೆಯವರು ಕೀ ಕಳ್ದಾಕೊಂಡಿದ್ದಾರೆ. ಎಷ್ಟು ಕಾಟ್ಲೆ ಕೊಡ್ತಿದ್ದಾರೆ ಅಂದರೆ ನನಗಂತೂ ಸಿಕ್ಕಾಬಟ್ಟೆ ಕಾಟ್ಲೆ ಕೊಡ್ತಾ ಇದ್ದಾರೆ.
ಎಲ್ಲಾರ ಇಟ್ಟಿದ್ಯೇನೋ?
ಸಿಕ್ಕಾಬಟ್ಟೆ ಕಾಟ್ಲೆ ಕೊಡ್ತಾ ಇದ್ದಾರೆ. ಎಲ್ಲ ಪೂರ್ತಿ ಮನೆ ತುಂಬ ಅಂಡಿದ್ದಾರೆ, ಮನೆ ತುಂಬ ಅಂಡಿದ್ದಾರೆ. ತೋರಿಸ್ತೀನಿ ಬನ್ನಿ ಹೆಂಗ್ ಅಂಡಿದ್ದಾರೆ ಅಂತ.
ಗೊತ್ತಿಲ್ಲ ಗೈಸ್, ಅದೆಲ್ಲಿ ಬಿಟ್ಟು ನಾವು ಮರತ್ನ ಏಳು ನಿನ್ ಜೊತೆಗೆ ಸೇರ್ಕೊಂಡು ಈ ಮಕ್ಳ ಜೊತೆ ಸೇರ್ಕೊಂಡು ಎಲ್ಲ ಹಾಳು ಮಾಡ್ಕೊಂಡ್ಬಿಟ್ಟಿದೀನಿ. ಆ ಕೀ ನನಗೆ ಗಾಡಿ ಕೀ ಇನ್ನೊಂದು ಐತೆ, ಬೇಕಾದ್ರೆ ಈಚೆ ಕಡೆ ರೋಡಲ್ಲಿ ಯಾರಾದ್ರು ಬಿಟ್ಟು ಎತ್ಕೊಂಡು ಹೋಗ್ಬಿಟ್ಟು ಅಂತ ಭಯ. ಆಮೇಲೆ ನಿನ್ನೆ ಒಂದು ಅಂಗಡಿಗೆ ಹೋಗಿದ್ದೆ, ಅಲ್ಲೇ ಯಾರು ಬಿಟ್ಬಿಟ್ಟು ಬಂದ. ನಿನ್ನೆಯಿಂದ ನೋಡಿಲ್ಲ ನಾನು, ನೆನಪೇ ಆಗ್ತಿಲ್ಲ ಎಲ್ಲಿ ಇಟ್ಟಿದ್ದೀನಿ ಅಂತ. ನಮ್ಮ ನವೀನ್ ನಮ್ಮ ಮಕ್ಕಳು ತುಂಬಾ ಸಲ ಹಿಂಗೆ ಗಾಡಿಗೆಲ್ಲ ಚುಚ್ಚಿ ಗಾಡಿ ಹತ್ರನೇ ಬಿಟ್ಟಿದ್ರು. ಆ ಗಾಡಿನೆಲ್ಲ ಹುಡುಕ್ತೆ, ಅಲ್ಲೂ ಇಲ್ಲ.
ಸೈಕಲ್ ಗೈಸ್, ಗಾಡಿ ಅಂದ್ರೆ ನಮ್ಮಲ್ಲಿ ಸೈಕಲ್.
ಸೈಕಲ್ ಚುಚ್ಬಿಟ್ಟು ಬಿಡೋರು. ಎಷ್ಟೋ ಸಲ ಹುಡುಕಿದೀನಿ ಅಲ್ಲೇ.
ಬ್ಯಾಗು ನೋಡಿ, ಇಲ್ಲೊಂಚೂರು ನೋಡಿ, ಹಾಸಿಗೆ ಎಲ್ಲ ರೂಮಿಂದ ಎಲ್ಲ ತಂದು ತಂದು ಹಿಂಗ್ ಹಾಕಿದ್ದಾರೆ.
ರೂಮಲ್ಲಿ ಇರೋದೆಲ್ಲ ತಗೊಂಬಂದು ಹಾಕಿದೀನಿ. ನಮ್ ದಿವನ್ನ ಖುಷಿನ ಎಲ್ಲ ಕೇಳ್ತಾ ಇದೀನಿ.
ರೂಮ್ ನೋಡಿ, ಮನೆ ತುಂಬಾ ಡರ್ಟಿ ಮೆಸ್ಸಿ ಮಾಡಕ್ ಬಿಟ್ಟಿದ್ದಾರೆ ಮನೆ ರೂಮು ಕವರ್ ಎಲ್ಲ ಅಂಡಿ ಶಪ್ಪ.
ಇನ್ನೇನ್ ಮಾಡೋದು ಗೈಸ್, ಹುಡುಕ್ಬೇಕಲ್ಲ ಈಗ.
ನನಗೆ ಗೈಸ್ ಏನ್ ಅನ್ಕೊಂಡಿದಾರೆ ಗೊತ್ತಾ? ನನಗೆ ಕೆಲ್ಸ ಇಲ್ಲ ಅನ್ಕೊಂಡ್ಬಿಟ್ಟವ್ರೆ ನಮ್ಮನೆಯವರು.
ಇದೆ ಆ ಮೇಲ್ಗಡೆ ಆ ಸೆಲ್ಫ್ ಇದೆ ಇದೆಯಲ್ಲ, ಅಲ್ಲೆಲ್ಲ ಹುಡುಕಿದೀನಿ ಎಲ್ಲಾರ ಇದೆಯಾ ಅಂತ.
ವಾಶ್ರೂಮ್ ಕೂಡ ಬಿಟ್ಟಿಲ್ಲ ಗೈಸ್, ವಾಶ್ರೂಮ್ ಕೂಡ.
ಪಾತ್ರೆವನ್ನು ಬಿಟ್ಟಿಲ್ಲ. ಪಾತ್ರೆ ಒಳಗೆ ಏನಾರು ಬಿದ್ದೈತೆ ಮಿಸ್ ಆಗಿ, ಕಸಿಗೆ ಏನಾರು ಹಾಕಿದಾಳ ಅಂತ ಕಸನೂ ಹುಡುಕ್ಸ್ಬಿಟ್ಟಿದ್ದೀನಿ. ಆಮೇಲೆ ವಾಷಿಂಗ್ ಮಿಷಿನು, ಆಮೇಲೆ ಬಟ್ಟೆ ಯಾರು ಬಿಟ್ಟಿಲ್ಲ.
ಅಯ್ಯೋ ಶಿವ.
ಹುಡುಕ್ತಾ ಇದೀವಿ, ಹುಡುಕ್ತಾ ಇದೀವಿ, ಸಿಗ್ತಾ ಇಲ್ಲ ಗೈಸ್.
ಗೈಸ್, ನನಗಂತೂ ಸಾಕಾದಂಗೆ ಆಯ್ತೈತೆ ನೋಡ್ತಾ ಇದ್ರೇನೆ. ಇವಾಗ ಇಲ್ಲೆಲ್ಲ ಅಂಡಿದಾರೆ ರೂಮಿಂದ ತೆಗ್ದು, ಮತ್ತೆ ಅಲ್ಲೂ ಕಿತಾಪತಿ ಮಾಡ್ತಾ ಇದ್ದಾರೆ. ಅದೆಲ್ಲ ಹೆಂಗೆ ಕ್ಲೀನ್ ಮಾಡೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ತಲೆ ನೋವು ಆಗ್ತಿದೆ ಗೈಸ್ ನನಗೆ, ತಲೆ ಅಂತ ಇದ್ದೀನಿ, ಸಾರಿ, ತಲೆ ನೋವು ಆಗ್ತೈತೆ ಗೈಸ್ ನನಗೆ, ತುಂಬ ತಲೆ ನೋವ್ತೈತೆ. ಈ ಮೆಸ್ಸಿ ನೋಡ್ಬಿಟ್ಟು ಹೆಂಗಪ್ಪ ಕ್ಲೀನ್ ಮಾಡೋಣ, ಎಲ್ಲ ಕ್ಲೀನ್ ಮಾಡಿ ಇವಾಗ ತಾನೇ ಕ್ಲೀನ್ ಮಾಡಿ ಎಲ್ಲ ಗುಡ್ಸಿ ಎಲ್ಲ ಮಾಡಾದ್ಮೇಲೆ ಮತ್ತೆ ತಕ್ಕೊಂಡು ಕುತ್ಕೊಂಡ್ರೆ ಹೆಂಗೆ ಅನ್ಸುತ್ತೆ ಹೇಳಿ, ಹುಚ್ಚು ಕೋಪ ಬಂದ್ಬಿಡುತ್ತೆ. ಹುಚ್ಚಿನೇ ಆಗ್ಬಿಟ್ಟಿದ್ದೀನಿ ಅನ್ಸುತ್ತೆ ನಾನಂತೂ, ಅಷ್ಟು ಕೋಪ ಬರ್ತೈತೆ, ತಲೆ ನೋವ್ತೈತೆ. ನೋಡಿ ಗೈಸ್, ಕೀ ಎಲ್ಲಿದೆ ಅಂತ ಗೊತ್ತಾಯ್ತು ನೋಡಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ ಗೈಸ್.
ಸಿಕ್ತಾ?
ಇವರು ಏನ್ ಮಾಡಿದ್ರು ಅಂದ್ರೆ, ಕೀ ಎಲ್ಲಿ ಇಟ್ಟಿದ್ಯಾ ಅನ್ನೋದು ಗೊತ್ತಿಲ್ವಾ, ಕೀ ಎಲ್ಲಿ ಇಟ್ಟಿದ್ಯಾ ಅಂತ.
ಇಲ್ಲೇ ನಾನು ಏನ್ ಮಾಡಿದೆ ಗೊತ್ತಾ ಗೈಸ್, ಇವಳು ತಲೆ ನೋತೈತೆ, ಒಂದು ಹಾಲು ತಗೊಂಬನ್ನಿ, ಕಾಫಿ ಪುಡಿ ತಗೊಂಬನ್ನಿ ಅಂತ ಹೇಳಿದ್ರು. ದೇವನ ಒಳಗಡೆ ಬಿಟ್ಬಿಟ್ಟು ಕೀ ಹಾಕ್ಬಿಟ್ಟು ಮನೇಲಿ ಹುಡುಕಾಡ್ತಾ ಇದ್ದೀನಿ, ತೆಗೆದ್ಬಿಟ್ಟು ಇಲ್ಲೇ ಬಿಟ್ಟಿದ್ದೀನಿ.
ಗೈಸ್ ನಮಗೆ ರಾತ್ರಿ ಇಟ್ಟಿದ್ದು, ನಾನು ಅಲ್ಲೇ ಸ್ವಲ್ಪ ಮೇಲೆ ಮಡಗಿದ್ದೆ, ರಾತ್ರಿ ಇಟ್ಟಿದ್ದು. ರಾತ್ರಿ ರೂಮು ಹಾಸಿಗೆ ಎಲ್ಲ ಎತ್ತಿ ನೋಡ್ದವ್ರೆ ಎಲ್ಲಾ ಕಡೆನೂ.
ನಾನು ಯಾವ್ದೇ ಕಾರಣಕ್ಕೂ ಗಾಡಿಲಂತೂ ಬಿಟ್ಟು ಬರಲ್ಲ, ಮನೇಲೇ ಇರ್ಬೇಕು. ಎಲ್ಲಾ ಕಡೆ ಹುಡುಕಿದೀವಿ, ಎಲ್ಲೂ ಇಲ್ಲ.
ಅದು ಇವ್ರು ಅಂಗಡಿಗೂ ಹೋಗ್ಬಿಟ್ ಬಂದ್ರು. ಅಂಗಡಿಗೆ ಹೋಗ್ಬಿಟ್ ಬಂದು ಖುಷಿನ್ ಕರ್ಕೊಂಡು ಅದು ಇದು ಏನ್ ಮಾಡ್ಬೇಕು, ಡೋರ್ ಎಳ್ಕೊಂಡು ಹೋಗು ಅಂತ ಹೇಳಿದ್ರು ಆಯ್ತಿತ್ತು, ಅವಾಗಾರ ಗೊತ್ತಾಗಿರೋದು ನಿಮ್ಗೆ.
ಡೋರ್ ಹಾಕೊಂಡು ಹೋಗ್ಲಿಲ್ವಾ?
ಡೋರನ್ನ ಹಾಕೊಂಡ್ ಹೋಗ್ಲಿಲ್ಲ, ಹಂಗೆ ಬಿಟ್ಟು ಹೋಗಿದ್ರಿ. ಆ ಕೀ ಅಲ್ವಾ ನೀವು ತಗೊಂಡೋಗಿದ್ದು ಇನ್ನೊಂದು.
ಇನ್ನೊಂದ್ ಗಾಡಿ ಕೀ ತಗೊಂಡೋದೆ.
ಇದ್ರಲ್ಲಿ ಏನಂದ್ರೆ ಮನೆ ಕೀ ಇದೆ, ಆಮೇಲಿಂದ ಕೆಳಗಡೆ ಗೇಟ್ ಕೀ ಎಲ್ಲ ಇದೆ ಇದ್ರಲ್ಲೇನೆಯ.
ಯಪ್ಪ, ಭಯನೇ ಆಗೋಗಿದ್ ನಾನು.
ಅಲ್ಲ, ಇವ್ರು ಫಸ್ಟು ಖುಷಿನ್ ಕರ್ಕೊಂಡ್ ರೆಡಿ ಆಗಿ ಹೊರಗಡೆ ಹೋಗ್ತಿದ್ರು.
ಆಮೇಲೆ ಜೀವ ಅಳ್ತಿದ್ದ, ಅದಕ್ಕೆ ಒಳಗೆ ಬಂದೆ.
ಚಡ್ಡಿ ದಿವ ಅಳ್ತಿದ್ದ, ಅದಕ್ಕೆ ಮತ್ತೆ ಒಳಗ್ ಬಂದವ್ರೆ ಕೀ ಇವರೇ ಹಾಕೊಂಡು ಮನೆದ ಡೋರ್ ಹಾಕೊಂಡು ಹೋಗಿದ್ರು. ಮತ್ತೆ ಏನ್ ಮಾಡ್ಬಿಟ್ರು, ಒಳಗ್ ಬರ್ಬೇಕಾದ್ರೆ ಬಿಟ್ಬಿಟ್ಟವ್ರೆ ಅದ್ರೊಳಗಡೆನೆಯ.
ಜೀವ ಹೋದಂಗ ಆಗಿತ್ತು.
ಎಷ್ಟು ನನಗೆ ಹೇಳ್ತೀರ ಮರ್ವು ಮರು ಅಂತ, ಅಂದ್ರೆ ಮರ್ವೆ ಇದು.
ಮರವಲ್ಲ ಇದು. ಒಂದ್ ಸ್ವಲ್ಪ ನೀನು ಇವತ್ತೇನ್ ತಿಂಡಿ ಹೇಳು? ಬೆಂಡೆಕಾಯಿ ಅಲ್ವಾ? ಬುದ್ಧಿಶಕ್ತಿ ಸ್ವಲ್ಪ ಇಂಪ್ರೂವ್ ಆಗೈತಿ. ಇಲ್ಲ ಹುಡುಕ್ಬಿಟ್ಲು, ಇವಳು ಹುಡುಕಿಲ್ಲ ಗೈಸ್.
ಅಲ್ಲ ಇವ್ರು ಅಲ್ಲ
ಅಲ್ಲಿ ಕುತ್ಕೊಂಡು ಹಿಂಗ್ ನೋಡ್ಬೇಕಾ ಕಾಣಿಸೈತೆ ಅಷ್ಟೇನೆ. ಇವಳು ಹುಡುಕಿಲ್ಲ, ಹುಡುಕ್ತಾಗ ಸಿಕ್ಕಿಲ್ಲ ಹುಡುಗನು. ಏನ್ ಬಿಡ್ತಾವಳೆ ಬಿಡ್ತಾವಳೆ ಮುಚ್ಚು ಬಾಯ್.
ಅಲ್ಲ, ಇವಾಗ ನಂಗೆ ಹುಡುಕ್ತೆ ಸಿಕ್ಕಿ ನಂಗೆ ಗೊತ್ತೇ ಇಲ್ವಲ್ಲ ಗೈಸ್, ನನ್ಗೆ ಗೊತ್ತಿರೋ ನಾನು ನೆನ್ಪಿಟ್ಕೋತೀನಿ ಯಾವಾಗ್ಲೂ. ನಮ್ಮನೆ ಕೀನ ನಾನೇ ಎತ್ತಿಕ್ಕದು, ನಮ್ಮನೆಯವರೆಲ್ಲ ಎತ್ತಿಕ್ಕದು. ಇವಾಗ ನೋಡಿ, ಬರೀ ಒಂದ್ ಕೀ, ಅವ್ರ ಕೀನೇ ಎತ್ತಿಟ್ಕೊಳ್ಳೋಷ್ಟು ನೆನಪಿಲ್ಲ ಅವ್ರಿಗೆ. ಇನ್ನ ಯಾವಾಗ್ಲೂ ಆಗಿರೋದು ನೆನ್ಪಿಟ್ಕೋತಾರ ಅವರು.
ಸಿಕ್ತಲ್ಲ ಬಿಡು, ಇನ್ನೇನು
ಅವರು ಬೆಂಡೆಕಾಯಿ ತಿಂದಿದ್ದಾರೆ, ಅವ್ರಿಗೂ ನೆನ್ಪಿನ ಶಕ್ತಿ ಇರ್ಬೇಕಾಯ್ತು.
ಖಾಲಿ ಆಯ್ತು.
ಯಾಕೆಲ್ಲ ನನಗೆ ಹೇಳಕ್ ಬಂದ್ಬಿಟ್ರು ಬಾರಿ ಓವರಾಗೆ.
ಹಾಲು ತಗೊಂಬಂದೆ, ಆ ಕಾಫಿ ಪುಡಿನೂ ತಗೊಂಬಂದೆ.
ಅಂದ್ರೆ ಈ ಕೀ ಅಲ್ಲ, ಈ ಕೀ ಅಲ್ಲ, ಅದು ಬೇರೆ ಕೀ ಅಲ್ಲಿ, ಗಾಡಿ ಕೀ.
ಇನ್ನೊಂದ್ ಗಾಡಿ ಕೀ ಐತಿ ಇನ್ನೊಂದು.
ಇವ್ರು ಎರಡನೇ ಸಲಿಗೂ ಬಾಕ್ಲು ಹಚ್ಕೊಂಡ್ ಹೋಗಿದ್ರೆ ಸಿಕ್ಕಿರೋದು. ಇವ್ರು ಏನ್ ಮಾಡ್ಬಿಟ್ಟು ಸಿಟ್ಟು ಹತ್ಬಿಡ್ತಲ್ಲ, ಕೀ ಎಲ್ಲೂ ಸಿಕ್ಕಿಲ್ಲ.
ಹುಡುಕಿ ಹುಡುಕಿ ಸಾಕಾಗೋಯ್ತು.
ಅದಕ್ಕಿಂತ ಮೊದ್ಲು ಹುಡುಕ್ತು ಮತ್ತೆ.
ನಾನು ಗಾಡಿಲಿ ಏನಾರು ಬಿಟ್ಟಿದ್ದೀನಿ ಅಂತ ಹೋಗಿದೆ.
ಖುಷಿನ್ ಕರ್ಕೊಂಡು ಹಂಗೆ ಹಾಲು ತಗೊಬಂದ್ಬಿಟ್ರು, ಗಾಡಿಯಲ್ಲಿ ಏನೋ ಬಿಟ್ಟಿದ್ದೀನಿ ಅನ್ಕೊಂಡು. ಆಕಿನೂ ಇಲ್ದು ಹೋದ್ರೆ ಆಕಿನೂ ತಗೊಳೋಣ ಅಂತ ತಗೊಂಡೋಗಿದ್ರು. ಅದ್ ನೋಡ್ರಿ ಹಿಂಗಾಯ್ತು ಗೈಸ್. ನಿಜವಾಗ್ಲೂ ನಾವು ಇದೊಂದು ಚಿಕ್ಕ ಕತೆ ಆಗಿತ್ತು ಗೈಸ್. ಏನು ಕೀ ಕತೆ, ಹೌದು, ನನ್ನ ಗಂಡಂದು ಕೀ ಕತೆ ಆಗಿತ್ತು.
ಅದಕ್ಕೇನೆ ಬೆಂಡೆಕಾಯಿ ಚೆನ್ನಾಗಿ ತಿನ್ಬೇಕು, ನೆನಪು ಶಕ್ತಿ ಬರಬೇಕು ಅಂದರೆ. ಮುಂದೆ ಬರೀ ಇದೇನೆ. ಫಿಶ್ಶು ತಗೊಬನ್ನಿ, ಇವತ್ತಲ್ಲ ಯಾವ ಥರ ತಗೊಬನ್ನಿ. ಫಿಶು ಯಾಕೆ ಅಂದರೆ ತರಲ್ಲ ತರಲ್ಲ ಅಂದರೆ ನಮ್ಮ ಮಕ್ಕಳು ಕೇಳ್ತಾರೆ ಅಂತ ತರಲ್ಲ ನಮ್ಮ ಮನೆಯವರು. ಅಂದರೆ ತುಂಬ ಬೇಗ ಬೇಗ ಕೊಡ್ಬೇಕು ಅವರಿಗೆ. ಬಿಡಿಸಿ ಬಿಡಿಸಿ ಕೊಡೋಷ್ಟೊತ್ತಿಗೆ ಆ ಆ, ಆ, ಆ ಅಂತ ಇರ್ತಾರೆ. ನಂಗೆ ಮುಳ್ಳೇನಾದ್ರು ಹೋಗಿ ಸಿಗಾಕೊಂಡ್ಬಿಡುತ್ತೆ ಅಂತ ಭಯ, ಅದಕ್ಕೋಸ್ಕರ ತರಲ್ಲ. ಮುಳ್ಳು ಇಲ್ದೋದ್ರೆ ತಗೊನಿ ಅಂದರೆ ಇಲ್ಲ ಇಲ್ಲ ಬೇಡ ಅಂತಾರೆ ನಮ್ಮ ಮನೆಯವರು. ಇವಾಗ ನನಗೆ ತಲೆನೋವು ಇದ್ದಿದ್ದು ಗೈಸ್, ನಿಜವಾಗ್ಲೂ ತುಂಬ ತಲೆನೋವ್ತಿತ್ತು. ತಲೆನೋವು ಇದ್ದಿದ್ದು ಹೊಂಟೋಗ್ಬಿಡ್ತು ನನಗೆ ಇದೆಲ್ಲ ಕ್ಲೀನ್ ಮಾಡೋದಕ್ಕೆ.
ಹೌದಾ?
ಅಷ್ಟು ಡರ್ಟಿ ಮಾಡಾಕಿದ್ದಾರೆ ಗೈಸ್ ಮನೆನ ತುಂಬಾ.
ಬನ್ನಿ ಗೈಸ್, ತೋರಿಸ್ತೀನಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾವ ತರ ಗಲೀಜ್ ಮಾಡಿದಂತೆ.
ಶಬ್ಬಾ.
ಇವಾಗೆಲ್ಲ ಕ್ಲೀನ್ ಮಾಡ್ತಾರೆ, ಫುಲ್ ಎಲ್ಲ ತಲೆನೋವೆಲ್ಲ ಹೊಂಟೋಗುತ್ತೆ. ಸಾರಿ ಬೇಬಿ, ಇಷ್ಟೆಲ್ಲ ಗಲೀಜ್ ಮಾಡಿಕೊಟ್ಟಿದ್ದಕ್ಕೆ ನಿನಗೆ I am very very sorry. ನನ್ನ ಗಾಡಿ ಕೀ ತುಂಬ ಇಂಪಾರ್ಟೆಂಟ್ ಆಗಿತ್ತು, ಅದರಿಂದ ಇಷ್ಟೆಲ್ಲ ಗಲೀಜ್ ಮಾಡಿಕೊಟ್ಟಿದ್ದೀನಿ.
ಅಲ್ಲ ಗೈಸ್, ಬಾಗ್ಲಲ್ಲಿ ಇಲ್ಲೇ ಐತೆ, ಎಲ್ಲ ಕಡೆ ಹುಡುಕಾಡ್ದಲ್ಲ.
ಅಲ್ಲ ಗುರು, ನೀವು ಇಷ್ಟದಾಗ ಹುಡುಕಿದ್ದೀನಿ, ನಿನಗೂ ಸಿಕ್ಕಿಲ್ಲ.
ನಂಗೇನ್ ಗೊತ್ತು ನೀವು ಇಲ್ಲಿ ಮಡಗಿರ್ತೀರಾ ಅಂತ?
ನಂಗೇನು ಗೊತ್ತು, ನಾನು ಮರ್ತಿದ್ದೀನಿ.
ಅಲ್ಲ ಗೊತ್ತು, ಇವಾಗ ತಾನೇ ಮಾಡಿರೋದನ್ನ ಮತ್ತೆ ನಾನು
ಹಂಗೆ ಅನ್ನಿಸ್ತಿತ್ತು, ಇವಾಗಿನ ಕೈಲಿ ಇಟ್ಕೊಂಡಿದ್ದೀನಲ್ಲ, ಇವಾಗಿನ ಇಟ್ಕೊಂಡಿದ್ದೀನಲ್ಲ.
ಎಷ್ಟು ಸಲ ಹೇಳಿದೀನಿ ಗೊತ್ತಾ ಗೈಸ್, ನಾನು ನೆನ್ಸ್ಕೊಳ್ತೀನಿ ನೆನ್ಸ್ಕೊಳ್ತೀನಿ.
ಒಂದೊಂದ್ಸಲ ಒಂದೊಂದ್ಸಲ ಹಂಗ ಆಗ್ಬಿಡುತ್ತೆ, ಏನ್ ಮಾಡಕ್ಕಾಗಲ್ಲ.